ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ನಾಲ್ಕು ಗ್ರೀಕ್ ಮತ್ತು ರೋಮನ್ ಸಾಮ್ರಾಜ್ಯಗಳ ಸ್ಥಾಪನೆ ಮತ್ತು ಕೊಡುಗೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಆರಂಭದಲ್ಲಿ ನಾವು ಗ್ರೀಕ್ ಸಾಮ್ರಾಜ್ಯದ ಕುರಿತು ಸಂಕ್ಷಿಪ್ತವಾಗಿ ಹಿನ್ನೆಲೆಯನ್ನು ಗಮನಿಸಿದ್ವಿ. ಅದರಲ್ಲಿ ಪೀಠಿಕೆ, ಗ್ರೀಕ್ನ ಭೌಗೋಳಿಕ ರಚನೆ, ಆರಂಭಿಕ ಗ್ರೀಕರು, ಗ್ರೀಕ್ನ ನಗರ ರಾಜ್ಯಗಳು ಅಥವಾ ಪಾಲಿಸ್ ಅಂತಕ್ಕಂಥದ್ದನ್ನು ನೋಡಿದ್ವಿ. ನಂತರ ಸರ್ಕಾರದ ವಿಧಗಳಲ್ಲಿ ಮುಖ್ಯವಾಗಿ ಅಥೆನ್ಸ್ ಪ್ರಜಾಪ್ರಭುತ್ವದಲ್ಲಿ ಟ್ರಾಕೋ, ಸೊಲನ್ ಮತ್ತು ಕ್ಲೆಸ್ತನಿಸ್ ಅವರ ಕೊಡುಗೆಗಳನ್ನು ನಾವು ಅತ್ಯಂತ ವಿವರವಾಗಿ ಚರ್ಚೆ ಮಾಡಿದ್ವಿ. ಈ ಗ್ರೀಕ್ ನಾಗರಿಕತೆಗೆ ಸಂಬಂಧಪಟ್ಟಂತೆ ಅಥವಾ ಗ್ರೀಕ್ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನು ಮುಂದುವರೆದ ಭಾಗವಾಗಿ ಅಥೆನ್ಸ್ನ ಒಂದು ಪ್ರಜಾಪ್ರಭುತ್ವದಲ್ಲಿ ಓರ್ವ ರಾಜ ಅಥವಾ ಆಡಳಿತಗಾರ ಫೆರಿಕ್ಲಸ್, ಇವನ ಜೀವನ ಸಾಧನೆಯನ್ನು ನಾವು ಇವತ್ತಿನ ದಿನ ನೋಡೋಣ. ಈ ಫೆರಿಕ್ಲಸ್ನ ಆಡಳಿತದ ಅವಧಿಯಲ್ಲಿ ಅಥೆನ್ಸ್ನ ಪ್ರಜಾಪ್ರಭುತ್ವ ಒಂದು ಉನ್ನತವಾದ ಸ್ಥಾನವನ್ನು ಪಡೆಯಿತು. ಹೀಗಾಗಿ ಆ ಅಥೆನ್ಸ್ನ ಆಳ್ವಿಕೆಯಲ್ಲಿ, ಗ್ರೀಕರ ಆಳ್ವಿಕೆಯಲ್ಲಿ ಫೆರಿಕ್ಲಸ್ನ ಆಡಳಿತವನ್ನು ಸುವರ್ಣಯುಗ ಅಂತ ಕರೀತಾರೆ. ಅದಕ್ಕೆ ಕಾರಣವೂ ಕೂಡ ಇತ್ತು. ಯಾಕಂದರೆ ಫೆರಿಕ್ಲಸ್ನ ಆಡಳಿತದ ಅವಧಿ ಸುವರ್ಣಯುಗವಾಗಿತ್ತು. ಚರ್ಚಿಸಿ ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಈ ಫೆರಿಕ್ಲಸ್ ಯಾರು, ಯಾವ ರೀತಿ ಅಧಿಕಾರಕ್ಕೆ ಬಂದ, ಅವನು ಬಂದ ನಂತರ ಅಲ್ಲಿ ಅಥೆನ್ಸ್ನಲ್ಲಿ ಕೈಗೊಂಡ ಪ್ರಜಾಪ್ರಭುತ್ವದ ಸುಧಾರಣೆಗೆ ಕ್ರಮಗಳು ಏನಾಗಿದ್ದು ಅಂತಕ್ಕಂಥದ್ದನ್ನು ನೋಡೋಣ ಇವತ್ತು ದಿನ. ಫೆರಿಕ್ಲಸ್ನ ಆಡಳಿತದ ಅವಧಿ ಸಾಶಪು ನಾಲ್ಕುನೂರ ಅರವತ್ತೊಂಬತ್ತರಿಂದ ಎರಡು ನೂರ ಇಪ್ಪತ್ತೊಂಬತ್ತು. ಇವನು ತನ್ನ ಆಡಳಿತವನ್ನು ಹೇಳೋಕ್ಕಿಂತ ಪೂರ್ವದಲ್ಲಿ ಇವನ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಈತ ಕ್ಲೈಸ್ತನಿಸ್ನ ಮರಿಮಗ, ಅಂದರೆ ಕ್ಲೈಸ್ತನಿಸ್ ಆರಂಭದ ಅಥೆನ್ಸ್ನ ಪ್ರಜಾಪ್ರಭುತ್ವದಲ್ಲಿ ಕೊಡುಗೆ ನೀಡಿರ್ತಕ್ಕಂಥ ಓರ್ವ ಮಹಾನ್ ವ್ಯಕ್ತಿ. ಪೌರತ್ವದ ಹಕ್ಕು ಮತ್ತು ಪುರುಷರಿಗೆ ವಯಸ್ಕರಿಗೆ ಮತದಾನ ಹಕ್ಕು ನೀಡೋದ್ರ ಮೂಲಕ ಪ್ರಭಾವಿ ಕುಟುಂಬದ ಸದಸ್ಯನಾದ ಕ್ಲೈಸ್ತನಿಸ್ ಆಳುವ ಕೂಟದ ಅಧಿಕಾರವನ್ನು ಮೊಟಕು ಮಾಡಿದ. ಅವನ ಮರಿಮಗನಾಗಿರ್ತಕ್ಕಂಥ ಫೆರಿಕ್ಲಾಸ್ ಒಬ್ಬ ರಾಜಕೀಯದಲ್ಲಿ ತೀವ್ರ ಸುಧಾರಣೆ ಹಾಗೂ ಬದಲಾವಣೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ. ಈ ಫೆರಿಕ್ಲಸ್ ಅಥೆನ್ಸ್ನ ಪ್ರಜಾಪ್ರಭುತ್ವ ಅಡಿಪಾಯ ಹಾಕುವ ಕಾರ್ಯವನ್ನು ಇವನು ಪೂರ್ಣಗೊಳಿಸಿದ. ಇವನು ತನ್ನ ಆಡಳಿತದ ಅವಧಿಯಲ್ಲಿ ಕೈಗೊಂಡ ಪ್ರಮುಖ ಸುಧಾರಣೆಗಳು ಯಾವ್ಯಾವಾಗಿದ್ದು ಅಂದರೆ, ಒಂದು ಆರ್ಕೋಫೆಗಸ್ ಅಂದರೆ ಶಾಸನ ಸಭೆಯ ರಾಜಕೀಯ ಅಧಿಕಾರವನ್ನು ಕಿತ್ತುಕೊಂಡು ಅದನ್ನು ಐದುನೂರು ಜನ ಮಂಡಳಿಗೆ, ಐದುನೂರು ಜನರ ಮಂಡಳಿಗೆ ರಾಜಕೀಯ ಅಧಿಕಾರವನ್ನು ವರ್ಗಾಯಿಸುವ ಮೂಲಕ ಶಾಸನ ಸಭೆಯನ್ನು ಸುಧಾರಣೆ ತರಲಿಕ್ಕೆ ಮುಂದಾದ. ಅಂದರೆ ಅಲ್ಲಿ ಶಾಸನ ಸಭೆ ಒಂದು ಆರ್ಕೋಫೆಗಸ್ ಅಂತಕ್ಕಂಥ ಶಾಸನ ಸಭೆ, ಅದು ರಾಜಕೀಯ ಅಧಿಕಾರ ಇತ್ತು, ಅದನ್ನು ಕಿತ್ಕೊಂಡಿವನು ಅದನ್ನು ಐದುನೂರು ಜನ ಮಂಡಳಿಗಳಿಗೆ ಕೊಟ್ಟ. ಅಂದರೆ ಶಾಸನಸಭೆಯಲ್ಲಿ ಐದುನೂರು ಜನರಿಗೆ ಸದಸ್ಯತ್ವ ನೀಡಿದ. ಆ ಮೂಲಕ ಶಾಸನ ಸಭೆಯನ್ನು ಸುಧಾರಣೆ ತರಲು ಮುಂದಾದ. ಈ ಶಾಸನ ಸಭೆಯಲ್ಲಿ ಅಥೆನ್ಸ್ನ ಎಲ್ಲ ಜನತೆ ಸೇರಿ ಚರ್ಚಿಸುವ ಮೂಲಕ ಕಾನೂನುಗಳನ್ನು ಜಾರಿಗೆ ತರುತ್ತಿದ್ದರು ಅಂತೆ ಮಾಡಿದ. ಅಂದರೆ ಶಾಸನಸಭೆಯಲ್ಲಿರ್ತಕ್ಕಂಥ ಈ ಐದುನೂರು ಸದಸ್ಯರು ಅಥೆನ್ಸ್ನ ಎಲ್ಲ ಜನತೆಯೊಂದಿಗೆ ಸೇರಿಕೊಂಡು ಚರ್ಚಿಸುವ ಮೂಲಕ ಕಾನೂನನ್ನು ಜಾರಿಗೆ ತರಲು ಇವನು ಅವಕಾಶ ನೀಡಿದ. ಜೊತೆಗೆ ಶಾಸನ ಸಭೆಯಿಂದ ಹತ್ತು ಜನ ಮಂಡಳಿ, ಅಂದರೆ ಈಗಿನ ಕ್ಯಾಬಿನೆಟ್ನಂತೆ ಹತ್ತು ಜನ ಮಂಡಳಿಯ ಜನರಲ್ಗಳು ಆಯ್ಕೆ ಆಗ್ತಿದ್ದರು. ಆ ಶಾಸನಸಭೆಯಲ್ಲಿ ಹತ್ತು ಜನ ಮಂಡಳಿಗಳು ಅಂದರೆ ಜನರ ಮಂಡಳಿ ಆಯ್ಕೆ ಆಗ್ತಾಯಿತ್ತು. ಈ ಮಂಡಳಿಗೆ ಹದಿನೈದು ವರ್ಷಗಳ ಕಾಲ ಪೆರಿಕ್ಲಸ್ ಅಧ್ಯಕ್ಷನಾದ. ಅಂದರೆ ಆ ಹತ್ತು ಜನರ ಮಂಡಳಿಗಳಿಗೆ ಇವನು ಹದಿನೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ. ಈ ಜನರಲ್ಗಳು ಶಾಸನ ಸಭೆಗೆ ಜವಾಬ್ದಾರರಾಗಿದ್ದರು. ಅಂದರೆ ಅವರು ಶಾಸನ ಸಭೆಗೆ ಜವಾಬ್ದಾರರಾಗಿರ್ತಕ್ಕಂಥ ಇವರು, ಆದ್ದರಿಂದ ಅವರು ನಿರಂಕುಶ ಪ್ರಭುಗಳಾಗಲು ಸಾಧ್ಯ ಇರಲಿಲ್ಲ. ಯಾಕಂದರೆ ಐದುನೂರು ಜನರಿಂದ ಆಯ್ಕೆ ಆಗಿರ್ತಕ್ಕಂಥವ್ರವರು ನಿರಂಕುಶಗಳಾಗಲಿಕ್ಕೆ ಸಾಧ್ಯವಿಲ್ಲ. ಈ ರೀತಿ ರಾಜಕೀಯ ಸುಧಾರಣೆಯನ್ನು ಮಾಡಿದಂಥ ಪೆರಿಕ್ಲಸ್ ಇನ್ನೊಂದು ಸುಧಾರಣೆ ತಂದ, ಅದೇ ಜುರಿ ಪದ್ಧತಿ. ಅಂದರೆ ನ್ಯಾಯಾಂಗದಲ್ಲಿ ಅವನು ಸುಧಾರಣೆ ಅಂತಂದ. ಇದು ಆ ರಾಜಕೀಯ ಸುಧಾರಣೆ ಆಗಿತ್ತು, ಅದು ಆಗಲೇದು. ಇದು ನ್ಯಾಯಾಂಗ ಸುಧಾರಣೆ. ಜುರಿ ಪದ್ಧತಿಯಲ್ಲಿ ಅವನು ಯಾವ ರೀತಿ ಬದಲಾವಣೆ ಅಂತಂದರೆ, ಪ್ರತಿ ವರ್ಷವೂ ಸುಮಾರು ಐದು ಸಾವಿರ ನ್ಯಾಯದರ್ಶಿಗಳನ್ನು ಒಂದು ವರ್ಷದ ಅವಧಿಗೆ ಚುನಾಯಿಸಿದ. ಇವನ ಆಡಳಿತದಲ್ಲಿ ಪ್ರತಿ ವರ್ಷ ಐದು ಸಾವಿರ ನ್ಯಾಯದರ್ಶಿಗಳನ್ನು, ಅಂದರೆ ನ್ಯಾಯ ನ್ಯಾಯವನ್ನು ನೀಡತಕ್ಕಂಥ ವ್ಯಕ್ತಿಗಳನ್ನು ಒಂದು ವರ್ಷದ ಅವಧಿಗೆ ಚುನಾಯಿಸಿದ. ಪ್ರಜಾಪ್ರಭುತ್ವ ಪ್ರೇಮಿಯಾಗಿದ್ದ ಈತ ಪ್ರತಿ ಬಡ ಪ್ರಜೆಯೂ ರಾಜಕೀಯ ವಿಚಾರಗಳಲ್ಲಿ ಪಾಲ್ಗೊಳ್ಳಬೇಕೆಂದು ಬಯಸಿದ. ಅಂದರೆ ಪ್ರಜಾಪ್ರಭುತ್ವವನ್ನು ಬೆಂಬಲಿಸ್ತಕ್ಕಂಥವನು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಯೂ ಕೂಡ ರಾಜಕೀಯ ವಿಚಾರದಲ್ಲಿ ಪಾಲ್ಗೊಳ್ಳಬೇಕಂತೇಳಿ ಬಯಸಿದ. ಇದನ್ನು ಒಂದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಎಂದು ನಾವು ಕರಿತೀವಿ. ಇದನ್ನೆಂದು ನಾವು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ಆವಾಗ ಗ್ರೀಕ್ನಲ್ಲಿ ಅಸ್ತಿತ್ವದಲ್ಲಿತ್ತು ಅಂತಕ್ಕಂತಾರೆ. ಆಮೇಲೆ ಇವನ ಸಾಂಸ್ಕೃತಿಕ ಕೊಡುಗೆಗಳನ್ನು ನೋಡಿದರೆ ಇದು ಐದು ಸಾವಿರ ನ್ಯಾಯದರ್ಶಿಗಳ ನೇಮಕ ಮಾಡೋದು, ಆಮೇಲೆ ಇವನು ರಾಜಕೀಯದಲ್ಲಿ ಬಡ ಪ್ರಜೆಗಳು ಕೂಡ ಪಾಲ್ಗೊಳ್ಬೇಕಂತಕ್ಕಂಥ ಬಯಕೆ, ಅವನ ಒಂದು ಜುರಿ ಪದ್ಧತಿಯ ಬದಲಾವಣೆಯಾಗಿತ್ತು. ನಂತರ ಇವನ ಸಾಂಸ್ಕೃತಿಕ ಕೊಡುಗೆ ನೋಡಿದರೆ ಇವನು ಪರ್ಷಿಯನ್ ಯುದ್ಧದಲ್ಲಿ, ಗ್ರೀಕ್ ಮತ್ತು ಪರ್ಷಿಯನ್ ಯುದ್ಧದಲ್ಲಿ ಆಗಿರ್ತಕ್ಕಂಥ ಪರ್ಷಿಯನ್ ಯುದ್ಧದಲ್ಲಿ ಅಥೆನ್ಸನ್ನು ನಾಶ ಆಗಿತ್ತು ಅಥೆನ್ಸ್, ಅದನ್ನು ಪೆರಿಕ್ಲಸ್ ಪುನರ್ನಿರ್ಮಿಸಿದ. ಅಷ್ಟೇ ಅಲ್ಲದೆ ಅಥೆನ್ಸನ್ನು ಕಲೆ ಹಾಗೂ ವಾಸ್ತುಶಿಲ್ಪದ ಪ್ರಗತಿಯ ಕೇಂದ್ರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಪೆರಿಕ್ಲಸ್ ಅಲ್ಲಿ ಸುಂದರವಾದ ಬೃಹತ್ ಕಟ್ಟಡಗಳ ನಿರ್ಮಾಣದಿಂದ ಒಂದು ಸುಂದರ ನಗರವನ್ನಾಗಿ ನಿರ್ಮಿಸಿದ. ಅಷ್ಟೇ ಅಲ್ಲದೆ ಅಥೆನ್ಸ್ನಲ್ಲಿ ಪ್ರಾರ್ಥನೆನನ್ ಪ್ರಾರ್ಥನೆನನ್ ಅಥವಾ ವರ್ಜಿನ್ ದೇವಾಲಯವನ್ನು ಅತಿ ಎತ್ತರ ಸ್ಥಳದಲ್ಲಿ ಬಣ್ಣದ ಅಮೃತ ಶಿಲೆಗಳಿಂದ ನಿರ್ಮಿಸಿದ. ಇದೇ ಕ್ವಶನ್ ಬರ್ತದೆ ನಿಮಗೆ, ಪ್ರಾರ್ಥನೆನನ್ ದೇವಾಲಯ ನಿರ್ಮಿಸಿದವರು ಯಾರು, ಅದು ಎಲ್ಲಿದೆ? ಅದು ಅಥೆನ್ಸ್ನಲ್ಲಿದೆ. ಅದನ್ನು ನಿರ್ಮಿಸಿದವರು ಪೆರಿಕ್ಲಸ್. ಇದೊಂದು ಅತಿ ಸುಂದರವಾದ ದೇವಾಲಯ ಆಗಿತ್ತು. ಅಷ್ಟೇ ಅಲ್ಲದೆ ಸಂಗೀತಕ್ಕೂ ಪ್ರೋತ್ಸಾಹ ನೀಡಿದ ಪೆರಿಕ್ಲಸ್ ವಿದೇಶಿ ದಾಳಿಯನ್ನು ತಡೀಲಿಕ್ಕೆ ಉದ್ದನೆಯ ಗೋಡೆಯನ್ನು ನಿರ್ಮಿಸಿ ಪೈರಿಯಸ್ ಬಂದರಿಗೆ ಸಂಪರ್ಕಿಸಿದ. ಆ ಗೋಡೆಯನ್ನು ಪೈರಿಯಸ್ ಬಂದರಕ್ಕೆ ಸಂಪರ್ಕಿಸಿದ ಇವನು ಸಾಹಿತ್ಯಿಕವಾಗಿಯೂ ಕೂಡ ಕೆಲವೊಂದಿಷ್ಟು ಕೊಡುಗೆಗಳನ್ನು ನೀಡಿದ. ಅಂದರೆ ಇವನು ಸಾಹಿತ್ಯ ಕ್ಷೇತ್ರವನ್ನು ಬೆಳೆಸಿದ. ಯಾಕಂದರೆ ಇವನ ಆಡಳಿತದ ಅವಧಿಯಲ್ಲಿ ಖ್ಯಾತ ತತ್ವಜ್ಞಾನಿಗಳಾದ ಸಾಕ್ರಟೀಸ್ ಹಾಗೂ ಆತನ ಶಿಷ್ಯ ಪ್ಲೇಟೋ ಪ್ರಮುಖ ಸ್ಥಾನವನ್ನು ಪಡೆದರು. ಅಂದರೆ ಅವರಿಗೆ ಆಶ್ರಯವನ್ನು ನೀಡಿರ್ತಕ್ಕಂಥ ಪೆರಿಕ್ಲಸ್. ಇದು ಗ್ರೀಕ್ ನಾಟಕಗಳ ಸುವರ್ಣಯುಗವಾಗಿತ್ತು ಇವನ ಆಡಳಿತ ಅಂತ ಹೇಳ್ತಾರೆ. ಯಾಕಂದರೆ ಮುಖ್ಯವಾಗಿ ಈ ಪೆರಿಕ್ಲಸ್ನ ಆಡಳಿತದಲ್ಲಿ ನಾವು ನೋಡ್ತಕ್ಕಂಥದ್ದು ಒಂದು ಇಸ್ಕಲಿಸ್, ಸಫೋಕ್ಲಿಸ್, ಯುರಿಪೀಡಿಸ್ರಂತಹ ನಾಟಕಕಾರರು ದುರಂತ ನಾಟಕಗಳನ್ನ ರಚನೆ ಮಾಡಿದರು. ಅಷ್ಟೇ ಅಲ್ಲದೆ ಇತಿಹಾಸದ ಪಿತಾಮಹ ಎನಿಸಿಕೊಂಡಿರ್ತಕ್ಕಂಥ ಹೆರೋಡಟಸ್ ಇತಿಹಾಸದ ಸ್ಥಾನವನ್ನು ಉನ್ನತೀಕರಿಸಿದಂಥ ಮತ್ತೊಬ್ಬ ಇತಿಹಾಸ ತಜ್ಞ ಥುಸಿಡೈಡಸ್ ಪೆರಿಕ್ಲಸ್ನ ಕಾಲದ ಮತ್ತೊಬ್ಬ ಪ್ರಸಿದ್ಧ ಇತಿಹಾಸಕಾರರಾಗಿದ್ದರು. ಅಂದರೆ ಈ ಹೆರೋಡಟಸ್ ಮತ್ತು ಈ ಥುಸಿಡೈಡಸ್ ಅಂತಕ್ಕಂಥವ್ರು ಕೂಡ ಪೆರಿಕ್ಲಸ್ನ ಆಶ್ರಯವನ್ನು ಪಡೆದಿದ್ದರು. ಕವಿಗಳಾದ ಸಪ್ಟೋ ಮತ್ತು ಪಿಂಡರ್ ಇವನ ಆಡಳಿತದ ಅವಧಿಯಲ್ಲಿ ಜೀವಿಸಿದರು. ವೈದ್ಯಕೀಯ ಶಾಸ್ತ್ರದ ಪಿತಾಮಹ ಆಗಿರತಕ್ಕಂಥ ಹಿಪೋಕ್ರಟಸ್ ಈ ಪೆರಿಕ್ಲಸ್ನ ಅವಧಿಯಲ್ಲಿ ಆಶ್ರಯವನ್ನು ಪಡೆದಿದ್ದ. ಹೀಗಾಗಿ ಅಥೆನ್ಸ್ನಲ್ಲಿ ಪೆರಿಕ್ಲಸ್ನ ಕಾಲವನ್ನು ಸ್ಕೂಲ್ ಆಫ್ ಹೆಲ್ಲಾಸ್, ಸುವರ್ಣಯುಗ ಎಂದು ಪರಿಗಣಿಸಲಾಗಿತ್ತು. ಹೀಗೆ ಆಡಳಿತಾತ್ಮಕವಾಗಿ, ರಾಜಕೀಯವಾಗಿ, ಆಮೇಲೆ ಸ ಒಂದು ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ನ್ಯಾಯಿಕವಾಗಿ ಕೆಲವೊಂದು ಸುಧಾರಣೆ ಮಾಡಿರ್ತಕ್ಕಂಥ ಇವನು ಇವನ ನಿಜವಾಗಿಯೂ ಅಥೆನ್ಸ್ನ ಪ್ರಜಾಪ್ರಭುತ್ವದ ಉನ್ನತ ಸ್ಥಾನಕ್ಕೆ ಹೋಗಿರ್ತಕ್ಕಂಥ ಪೆರಿಕ್ಲಸ್ ಅವನ ಆಡಳಿತ ಅತ್ಯಂತ ಸುವರ್ಣಯುಗದಿಂದ ಕೂಡಿತ್ತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಷ್ಟು ನೀವು ಟಿಪ್ಪಣಿಯಾಗಿ ಬರೆದಿಟ್ಕೋಬೋದು. ಆಮೇಲೆ ಪರ್ಷಿಯಾ ಮತ್ತು ಪೆಲೋಪೊನೆಸ್ ಯುದ್ಧಗಳಾಗ್ತವೆ ಮುಂದೆ ಗ್ರೀಕರ ನಡುವೆ. ಸಾಶಪು ಐದನೇ ಶತಮಾನದಲ್ಲಿ ಅಥೆನ್ಸ್ ಎರಡು ಯುದ್ಧಗಳನ್ನು ಮಾಡಬೇಕಾಗಿ ಬಂತು. ಅದರ ಮಹತ್ವ ಕೊನೆಗೊಂಡಿತು. ಅಥೆನ್ಸ್ನ ಮಹತ್ವ ಆವಾಗ ಕೊನೆಗೊಂಡಿತು. ಮೊದಲನೇದಾಗಿ ಇರಾನ್ ಮತ್ತು ಪರ್ಷಿಯಾದ ರಾಜ ಡೇರಿಯಸ್ನ ದಾಳಿಯನ್ನು ಎಲ್ಲ ಗ್ರೀಕರು ಒಗ್ಗಟ್ಟಿನಿಂದ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಸುದೀರ್ಘವಾದ ಮ್ಯಾರಥಾನ್ ಯುದ್ಧದಲ್ಲಿ ಗ್ರೀಕರು ಸೋಲಿನೊಂದಿಗೆ ಅದು ಕೊನೆಗೊಂಡಿತದೆ. ಗ್ರೀಕರು ಇಲ್ಲಿ ಸೋಲಾಗ್ತದೆ. ಪರ್ಷಿಯಾದ ದೊರೆ ಡೇರಿಯಸ್ನ ದಾಳಿ ಮೊದಲನೇದಾಗಿತ್ತು. ಅಥೆನ್ಸ್ ನಗರವನ್ನು ಪರ್ಷಿಯನ್ನರು ಸುಟ್ಟರು. ಪರ್ಷಿಯನ್ನರು ಕೊನೆಯದಾಗಿ ಸುಟ್ಟರು. ಕೊನೆಗೆ ಎಲ್ಲರ ಒತ್ತಾಯದಿಂದಾಗಿ ಅವರು ಹಿಂಸರಿತಾರೆ. ಎರಡನೇದಾಗಿ ಪೆಲೋಪೊನಿಸ್ ಯುದ್ಧ. ಈ ಪೆಲೋಪೋನಿಯಸ್ ಯುದ್ಧ ಸಾಶಪು ನಾಲ್ಕುನೂರ ಮೂವತ್ತೊಂದರಿಂದ ನಾಲ್ಕುನೂರ ನಾಲ್ಕರವರೆಗೆ ನಡೀತು. ಇದು ಅಥೆನ್ಸ್ ಮತ್ತು ಸ್ಪಾರ್ಟಾ ನಡುವೆ ನಡೆದಿರತಕ್ಕಂಥ ಯುದ್ಧ. ಈ ಯುದ್ಧದಲ್ಲಿ ಸ್ಪಾರ್ಟಾ ಜಯ ಸಾಧಿಸಿತು. ಇದರಿಂದ ಅಥೆನ್ಸ್ನ ಪ್ರಜಾಪ್ರಭುತ್ವ ಅಂತ್ಯವಾಯಿತು ಅಂತ ಹೇಳ್ತಾರೆ. ಆಮೇಲೆ ಪೆಲೋಪೊನೇಷಿಯಾ ಯುದ್ಧದಿಂದ ಗ್ರೀಸ್ ಎಂಬ ವೈಭವದ ಅಂತ್ಯದ ಆರಂಭವಾಯಿತು. ಹೀಗೆ ಗ್ರೀಸ್ ಈ ಎರಡು ಯುದ್ಧಗಳಿಂದಾಗಿ ಅವನತಿ ಹೊಂದಿತು ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಗ್ರೀಕ್ನ ಇನ್ನೊಂದು ನಗರ ರಾಜ್ಯವಾದ ಮೆಸಡೋನಿಯಾ ಒಂದು ಪ್ರಬಲವಾದ ಸಾಮ್ರಾಜ್ಯವಾಗಿ ಹೊರಹೊಮ್ಮಿತು. ಹಾಗಾದರೆ ಈ ಮೆಸಡೋನಿಯಾ ಸಾಮ್ರಾಜ್ಯದ ಹಿನ್ನೆಲೆ ಏನಾಗಿತ್ತು, ಅಲ್ಲಿರ್ತಕ್ಕಂಥ ಪ್ರಮುಖ ವ್ಯಕ್ತಿ ಯಾರು, ಅವನ ಆಡಳಿತ ಹೆಂಗಿತ್ತು ಅನ್ನೋದನ್ನು ನಾವು ನೋಡೋಣ. ಮೆಸಡೋನಿಯಾ ಸಾಮ್ರಾಜ್ಯ ಗ್ರೀಕ್ ನಗರ ರಾಜ್ಯಗಳು ತಮ್ಮ ತಮ್ಮಲ್ಲೇ ಜಗಳವಾಡುತ್ತಿದ್ದಂಥ ಸಂದರ್ಭದಲ್ಲಿ ಸ್ಪಾರ್ಟಾ ಇರ್ಬೋದು, ಅಥೆನ್ಸ್ ಇರ್ಬೋದು, ಅಥವಾ ಇನ್ನಿತರ ಕೆಲವೊಂದಿಷ್ಟು ರಾಜ್ಯಗಳು, ನಗರ ರಾಜ್ಯಗಳು ತಮ್ಮ ತಮ್ಮಲ್ಲಿ ಜಗಳಾಡುವಂಥ ಸಂದರ್ಭದಲ್ಲಿ ಗ್ರೀಸ್ನ ಈಶಾನ್ಯದಲ್ಲಿ ಮೆಸಡೋನಿಯಾ ಸಾಮ್ರಾಜ್ಯ ಎರಡನೇ ಫಿಲಿಪ್ನ ನೇತೃತ್ವದಲ್ಲಿ ಒಂದು ಸಾಮ್ರಾಜ್ಯವಾಗಿ ಹೊರಹೊಮ್ಮಿತು. ಅಂದರೆ ಮೆಸಡೋನಿಯಾ ಸಾಮ್ರಾಜ್ಯದ ಸ್ಥಾಪಕ ಎರಡನೇ ಫಿಲಿಪ್. ಸಾಶಪು ಮೂರು ನೂರ ಐವತ್ತೊಂಬತ್ತರಿಂದ ಮುನ್ನೂರ ಮೂವತ್ತಾರರವರೆಗೆ ಇವರ ಒಂದು ಅಸ್ತಿತ್ವ ಇತ್ತು. ಈತ ಸಮರ್ಥ ರಾಜತಾಂತ್ರಿಕ ಹಾಗೂ ಪ್ರಸಿದ್ಧ ಸೈನಿಕನಾಗಿದ್ದ. ಇವನು ಗ್ರೀಸನ್ನು ಒಂದುಗೂಡಿಸಿ ಶತ್ರುಗಳಾದ ಪರ್ಷಿಯನ್ನರೊಡನೆ ಹೋರಾಡಲು ಯೋಜನೆಯನ್ನು ರೂಪಿಸಿದ. ಆದರೆ ಈ ಯೋಜನೆ ಜಾರಿಗೆ ತರುವ ಮುನ್ನವೇ ತನ್ನ ಮಗಳ ವಿವಾಹದ ಸಮಯದಲ್ಲಿ ಇವನ ಕೊಲೆಯಾಯಿತು. ಫೆಲಿಕ್ ಈ ಒಂದು ಎರಡನೇ ಫಿಲಿಪ್ ಆ ಮೆಸಡೋನಿಯಾ ಸಾಮ್ರಾಜ್ಯದ ಒಬ್ಬ ಸಮರ್ಥ ರಾಜ, ರಾಜತಾಂತ್ರಿಕನಾಗಿರ್ತಕ್ಕಂಥ ಇವನು ಪ್ರಸಿದ್ಧ ಸೇನಾನಿಯಾಗಿದ್ದ. ಆದರೂ ಕೂಡ ಗ್ರೀಸನ್ನು ಒಂದುಗೂಡಿಸ್ತಾನೆ ಹಾಗೂ ಪರ್ಷಿಯಾದೊಡನೆ ಹೋರಾಡಲು ಒಂದು ಯೋಜನೆಯನ್ನು ರೂಪಿಸ್ತಾನೆ. ಆದರೆ ಅದನ್ನು ಜಾರಿಗೆ ತರುವ ಮುನ್ನವೇ ಅವನ ಕೊಲೆಯಾಯಿತು. ಇವನ ನಂತರ ಅಧಿಕಾರಕ್ಕೆ ಬಂದವನೇ ಅಲೆಕ್ಸಾಂಡರ್ ಮಹಾಶಯ. ವಿಶ್ವ ಕಂಡ ಮಹಾನ್ ಅರಸರಲ್ಲಿ ಅಲೆಕ್ಸಾಂಡರ್ ಮಹಾಶಯ ಒಬ್ಬ. ಇವನು ಸಾಶಪು ಮುನ್ನೂರ ಮೂವತ್ತಾರರಿಂದ ಮುನ್ನೂರ ಇಪ್ಪತ್ತ್ಮೂರರವರೆಗೆ ಆಡಳಿತವನ್ನು ಮಾಡಿದ. ಈ ಅಲೆಕ್ಸಾಂಡರ್ ಯಾರು, ಯಾವ ರೀತಿ ಅಧಿಕಾರಕ್ಕೆ ಬಂದ ಅಂತಕ್ಕಂಥದ್ದು ನೋಡಿದರೆ, ಅಲೆಕ್ಸಾಂಡರ್ ಪ್ರಪಂಚ ಇತಿಹಾಸದ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬ. ಯಾಕಂದರೆ ಇವನ ಅಧಿಕಾರಾವಧಿ ಇಡೀ ವಿಶ್ವವನ್ನೇ ಗೆಲ್ಲಬೇಕು ಅಂತಕ್ಕಂಥದ್ದಿತ್ತು. ತನ್ನ ತಂದೆಯಾದ ಎರಡನೇ ಫಿಲಿಪ್ನ ಫಿಲಿಪ್ನಿಗೆ ಹೆಚ್ಚು ಋಣಿಯಾಗಿದ್ದರೂ ತಂದೆಗಿಂತ ಸುಪ್ರಸಿದ್ಧನಾದ ಅಂತ ಹೇಳ್ತಾರೆ. ಈತನಿಗೆ ಪ್ರಪಂಚ ಗೆಲ್ಲುವ ಬಯಕೆ ಇತ್ತು. ತನ್ನ ತಂದೆಯ ನಂತರ ಇಪ್ಪತ್ತನೇ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಅಲೆಕ್ಸಾಂಡರ್ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿಯಾದ ಅರಿಸ್ಟಾಟಲ್ನ ಶಿಷ್ಯನಾಗಿ ಬೆಳೆದ. ಅರಿಸ್ಟಾಟಲ್ ಅಲೆಕ್ಸಾಂಡರ್ನ ಗುರುಗಳಾಗಿದ್ದರು. ಇವನು ತನ್ನ ಚಾಕಚಕ್ಯತೆ ಮತ್ತು ಉದ್ಯಮಶೀಲತೆಯಿಂದಾಗಿ ಇಡೀ ಗ್ರೀಸ್ ತನ್ನ ನಾಯಕತ್ವವನ್ನು ಒಪ್ಪಿಕೊಳ್ಳುವಂತೆ ಮಾಡಿರ್ತಕ್ಕಂಥ ಇವನು ಅನೇಕ ಸೈನಿಕ ಕಾರ್ಯಾಚರಣೆಗಳನ್ನು ಮಾಡಿದ. ಅಂದರೆ ಗ್ರೀಸ್ನ ಜನರ ಬೆಂಬಲವನ್ನು ಪಡೆದಿರ್ತಕ್ಕಂಥವನು ಮೂವತ್ತೈದು ಸಾವಿರ ಸೈನಿಕರ ಪಡೆಯೊಂದಿಗೆ ಪರ್ಷಿಯಾ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡ್ತಾನೆ. ಪರ್ಷಿಯನ್ನರನ್ನು ಸೋಲಿಸಬೇಕು ಅನ್ನೋಂಥ ಉದ್ದೇಶದಿಂದ ಗ್ರಾನಿಕಸ್, ಐಸಸ್ ಮತ್ತು ಅರೆಬೆಲ್ ಯುದ್ಧಗಳಲ್ಲಿ ಅವರನ್ನು ಸೋಲಿಸ್ತಾನೆ. ಅಂದರೆ ಇವನು ಮಾಡಿದಂಥ ಒಂದು ಸೈನಿಕ ಸಾಧನೆಯಲ್ಲಿ ಪರ್ಷಿಯಾದ ಮೇಲೆ ಮೊದಲ ದಾಳಿಯಾಗಿತ್ತು. ಅದು ಮೂವತ್ತೈದು ಸಾವಿರ ಸೈನಿಕರೊಂದಿಗೆ ದಾಳಿ ಮಾಡ್ತಾನೆ ಅಲೆಕ್ಸಾಂಡರ್. ಗ್ರಾನಿಕಸ್ ಮತ್ತು ಐಸಸ್ ಮತ್ತು ಅರೆಬೆಲ್ ಯುದ್ಧಗಳಲ್ಲಿ ಅವರನ್ನು ಸಂಪೂರ್ಣ ಸೋಲಿಸಿರತಕ್ಕಂಥ ಅಲೆಕ್ಸಾಂಡರ್ ಮುಂದುವರೆದು ಹೋಗಿ ಈಜಿಪ್ಟನ್ನು ಸೋಲಿಸಿ ನೈಲ್ ನದಿಯ ಮುಖಜ ಭೂಮಿಯಲ್ಲಿ ಅಲೆಕ್ಸಾಂಡ್ರಿಯಾ ಎಂಬ ನಗರವನ್ನು ನಿರ್ಮಿಸಿರ್ತಕ್ಕಂಥದ್ದು ಇವನ ಕೀರ್ತಿಯಾಯಿತು. ಈ ಎಲ್ಲ ಯಶಸ್ವಿಗಳಿಂದ ಪ್ರೇರಿತನಾಗಿರ್ತಕ್ಕಂಥ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಲು ಮುಂದಾಗ್ತಾನೆ. ಭಾರತದ ಮೇಲೆ ದಾಳಿ ಮಾಡಲು ಮುಂದಾಗಿರ್ತಕ್ಕಂಥ ಇವನು ಒಂದು ಕಾರಾಕೊರಂ ಪರ್ವತಗಳ ಮೂಲಕ ಸಾಗಿ ಬಂದಿರತಕ್ಕಂಥ ಇವನು ಭಾರತದ ಅರಸನಾಗಿರ್ತಕ್ಕಂಥ ಪುರುರರ ಪುರುರವನನ್ನು ಒಂದು ಝೆಲಂ ಕದನದಲ್ಲಿ ಸಾಶಪು ಮುನ್ನೂರ ಇಪ್ಪತ್ತಾರರಲ್ಲಿ ಅಂದರೆ ಒಂದು ಹೈಡಸ್ಪೆಸ್ ಅಥವಾ ಝೆಲಂ ಕದನದಲ್ಲಿ ಸೋಲಿಸ್ತಾನೆ ಪುರುನನ್ನು. ನಂತರ ಸಿಂಧೂ ನದಿಯನ್ನು ದಾಟಿ ಬಂದ ಅಂತ ಅಲೆಕ್ಸಾಂಡರ್ ಅಲ್ಲಿಂದ ವಾಪಸ್ಸಾಗುವಂಥ ಸಂದರ್ಭ ಬರ್ತದೆ. ಭಾರತದ ದಾಳಿಯನ್ನು ದಿಗ್ವಿಜಯ ಅವನಿಗೆ ಪರಿವರ್ತಿಸಲಿಕ್ಕಾಗಲಿಲ್ಲ, ಯಾಕಂದರೆ ಅವನ ಸೈನಿಕರು ತೀವ್ರವಾಗಿ ಆಯಾಸಗೊಂಡಿದ್ದರು. ಹೀಗಾಗಿ ಅವರು ಯುದ್ಧ ಮಾಡಲು ನಿರಾಕರಿಸಿದರು. ಹೀಗಾಗಿ ಅಲೆಕ್ಸಾಂಡರ್ ಸಿಂಧೂ ನದಿಯಿಂದಲೇ ವಾಪಸ್ ಹೋಗುವಂಥ ಒಂದು ಸಂದರ್ಭ ಬರ್ತದೆ. ನಂತರ ಸೈನಿಕರನ್ನು ಅವನು ಎಷ್ಟೇ ಪ್ರೇರೇಪಿಸಲು ಅವನು ಪ್ರಯತ್ನಿಸಿದರೂ ಕೂಡ ಅದು ವ್ಯರ್ಥವಾಗ್ತದೆ. ಆದರೆ ಅಧಿಕಾರದ ಉಚ್ಚಾಶ್ರಯ ಸ್ಥಿತಿಯಲ್ಲಿದ್ದಂಥ ಈತ ವಾಪಸ್ ಹೋಗುವಂಥ ವಾಪಸ್ ಹೋಗ್ತಾನೆ. ಉನ್ನತ ಸ್ಥಾನ, ಅಧಿಕಾರದ ಮಹಾನ್ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಲೆಕ್ಸಾಂಡರ್ ತನ್ನ ಜೀವಿತಾವಧಿಯ ಕೊನೆ ದಿನಗಳಲ್ಲಿ ವಿಪರೀತ ಜ್ವರದಿಂದ ಬಳಲಿರ್ತಕ್ಕಂಥವನು ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಅಂದರೆ ಸಾಶಪು ಮುನ್ನೂರ ಇಪ್ಪತ್ತ್ಮೂರರಲ್ಲಿ ಬ್ಯಾಬಿಲೋನಿಯಾದಲ್ಲಿ ಮರಣ ಹೊಂದ್ತಾನೆ. ಇವನ ಮರಣಾನಂತರ ನಲವತ್ತು ವರ್ಷಗಳ ಕಾಲ ಆಂತರಿಕ ಯುದ್ಧ ನಡೆಯಿತು ಮೆಸೆಡೋನಿಯಾದಲ್ಲಿ. ಆ ಮೆಸೆಡೋನಿಯಾ ಸಾಮ್ರಾಜ್ಯದಲ್ಲಿ ನಲವತ್ತು ವರ್ಷಗಳ ಕಾಲ ಆಂತರಿಕ ಯುದ್ಧ ನಡೀತದೆ. ಈತನ ಸಾಮ್ರಾಜ್ಯವು ಮುಂದೆ ಸೆಲ್ಯೂಕಸ್, ಟೆಲಾಮಿ ಮತ್ತು ಅಂಟಿಗೋನಸ್ ನೇತೃತ್ವದಲ್ಲಿ ಮೂರು ಭಾಗಗಳಾಗಿ ವಿಭಜನೆಗೊಳ್ತದೆ. ಇನ್ನು ಈ ಮೂರು ಜನ ಯಾರು ಅಂದರೆ ಜನರಲ್ ಸೆಲ್ಯೂಕಸ್ ಪರ್ಷಿಯಾವನ್ನು ವಶಪಡಿಸಿಕೊಂಡನು, ಭಾರತದ ಮೇಲೆ ದಾಳಿ ಮಾಡಿದನು, ಆದರೆ ಚಂದ್ರಗುಪ್ತ ಮೌರ್ಯನಿಂದ ಸೋಲುಂಡ. ನಂತರ ಟಲಾಮಿ ಇನ್ನು ಈಜಿಪ್ಟ್ ಮತ್ತು ಫೆನಿಷಿಯಾಗಳನ್ನು ಆಳಿದ ಟಲಾಮಿ ಅಲೆಕ್ಸಾಂಡ್ರಿಯಾ ಬಳಿ ದೇವಸ್ಥಾನ ನಿರ್ಮಿಸಿ ಅದನ್ನು ಗ್ರೀಕ್ ಕಲಾ ಸಾಹಿತ್ಯದ ದೇವತೆಗೆ ಅರ್ಪಿಸಿದ. ಇದನ್ನು ಮ್ಯೂಸಿಯಂ ಎಂದೇ ಕರೆಯಲಾಯಿತು. ನಂತರ ಆಂಟಿಗೋನಸ್ ಇವನು ನಿಯಂತ್ರಣಕ್ಕೆ ಮೆಸೆಡೋನಿಯಾ ಮತ್ತು ಗ್ರೀಸ್ ಬಂದವು. ಹೀಗೆ ಅಲೆಕ್ಸಾಂಡರ್ನ ವಿಶ್ವಚಕ್ರಾಧಿಪತ್ಯದ ಕಲ್ಪನೆ ಕಾಲದ ಪರಿ ಒಂದು ಪರೀಕ್ಷೆಯಲ್ಲಿ ನಿಲ್ಲಲಾಗಲಿಲ್ಲ. ಏಕೆಂದರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ರಾಜಕೀಯ ಮತ್ತು ಆರ್ಥಿಕ ಬುನಾದಿ ಇರಲಿಲ್ಲ. ಆದರೂ ಎಲ್ಲರೂ ಮೆಚ್ಚುವಂಥ ಒಂದು ಹೆಲೆನಿಕ್ ನಾಗರಿಕತೆ ಅಥವಾ ಆ ಒಂದು ಗ್ರೀಕ್ ನಾಗರಿಕತೆ ಹರಡುವಲ್ಲಿ ಇವನು ಸಹಾಯಕನಾದ. ಇವನು ಸುಮಾರು ಎಪ್ಪತ್ತು ನಗರಗಳನ್ನು ಇವನು ಸ್ಥಾಪಿಸಿದ್ದ ಅಂತ ಹೇಳ್ತಾರೆ. ಈತ ಮತ್ತು ಇವನ ಒಂದು ಮುಖ್ಯವಾಗಿರ್ತಕ್ಕಂಥ ಸೈನಿಕರು ಪರ್ಷಿಯಾದ ಸ್ತ್ರೀಯರನ್ನು ವಿವಾಹವಾದರು ಹಾಗೂ ಪರ್ಷಿಯನ್ ದೇವ ದೇವರುಗಳಾದ ದೇವರುಗಳನ್ನು ಆರಾಧಿಸಿದರು. ಈತನ ಗ್ರೀಕ್ ವರ್ತಕರು ಏಷ್ಯಾದೊಂದಿಗೆ ವ್ಯಾಪಾರ ಮಾಡಲು ಪ್ರೋತ್ಸಾಹಿಸಿದನು. ಇದರಿಂದ ಪೂರ್ವ ಮತ್ತು ಪಶ್ಚಿಮ ಸಂಗಮವಾಗಿ ಒಂದು ಉತ್ತಮ ಗ್ರೀಕೋ ಪೌರಾತ್ಯ ಸಂಸ್ಕೃತಿ ಬೆಳೆಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹೀಗೆ ಅಲೆಕ್ಸಾಂಡರ್ ಮಹಾಶಯನ ಆಳ್ವಿಕೆಯು ಕೂಡ ಮೆಸೆಡೋನಿಯಾದಲ್ಲಿ ಅತ್ಯಂತ ಮುಖ್ಯವಾಗಿತ್ತು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಅಲೆಕ್ಸಾಂಡರ್ ಮತ್ತು ಈ ಪೆರಿಕ್ಲಸ್ ಬಗ್ಗೆ ಸಂಕ್ಷಿಪ್ತವಾಗಿರುವಂಥ ಟಿಪ್ಪಣಿಗಾಗಿ ನೀವು ಬರೆದಿಟ್ಕೊಳ್ಳಿ. ಮುಂದಿನ ಅವಧಿಯಲ್ಲಿ ನಾವು ಗ್ರೀಕರ ಸಾಂಸ್ಕೃತಿಕ ಕೊಡುಗೆಗಳು ಏನಾಗಿದ್ದವು ಅಂತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಧನ್ಯವಾದಗಳು.